ಕಲಬುರಗಿಯಿಂದ ಶಿವಮೊಗ್ಗಕ್ಕೆ ಸುಮಾರು ಹನ್ನೆರಡು ತಾಸುಗಳ ಕಾಲ ಜರ್ನಿ ಮಾಡಿ ಈ ದಿನ ಅಂದರೆ ಸಂಸ್ಥಾಪಕರ ರಾಜ್ಯ ಗೌರವಾಧ್ಯಕ್ಷರನ್ನು ಭೇಟಿಯಾಗಲು ಬಂದಂಥ ರವಿ ಸಿಂಗ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ, ಅದ್ರ ಜೊತೆ ಒಳಗೆ ನಮ್ಮ ಕಿರು ಕಾಣಿಕೆಯನ್ನು ಕೊಡುತ್ತಾ, ನಮ್ಮ ಸಂಘಟನೆಯ ಒಂದು ಕರ್ನಾಟಕ ರಾಜ್ಯ ಮಾತಂಗಿ ಮಾದಿಗ ಸಮಾಜ ಪರಿವರ್ತನೆಯ ಸಂಘಟನೆಯ ಒಬ್ಬ ಸದಸ್ಯರಾಗಿರ್ತಾರೆ. ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಪೋಸ್ಟನ್ನು ಕೊಡೋದ್ರ ಜೊತೆ ಒಳಗೆ ಆ ಭಾಗದಲ್ಲಿ ಇರ್ತಕ್ಕಂಥ ಐದು ಜಿಲ್ಲೆಗಳನ್ನು ಇವರಿಗೆ ಮೇಂಟೈನ್ ಮಾಡಲು, ಅಂದ್ರೆ ಒಂದು ಅಭಿವೃದ್ಧಿ ಮಾಡಲು, ಸಮಾಜದ ಮುಖ್ಯ ಕೆಲಸಗಳು ಮಾಡಲು, ಅದರ ಜೊತೆ ಒಳಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ರಾಜ್ಯ ಸುತ್ತರಿಯಲು ಅನುಮತಿಯನ್ನು ನೀಡೋದ್ರ ಜೊತೆಗೆ ರಾಜ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಮತ್ತು ಸದಸ್ಯರ ಅಪ್ಪಣೆ ಮೇರೆಗೆ ಈ ಸಮಿತಿಯ ತಾಯಿ ಮತ್ತು ಭಗವಂತನ ಆಶೀರ್ವಾದ ಅವ್ರ ಮೇಲೆ ಇದ್ದು ಆ ಒಂದು ಜರ್ನಿ ಮಾಡುವಂಥ ನಿಟ್ಟಿನೊಳಗೆ, ತಾಯಿ ಗಿರಿ ಕಟ್ಟಂಥ ನಿಟ್ಟಿನೊಳಗೆ ತಾಯಿ ಎಲ್ಲರೂ ಕೂಡ ಆಶೀರ್ವಾದ ಕೊಡಲಿ ಅನ್ನೋದನ್ನು ಹಾರೈಸುತ್ತಾ ವಂದನೆಗಳನ್ನು ಅರ್ಪಿಸ್ತೇನೆ.
ತುಂಬ ಹೃದಯ ಧನ್ಯವಾದಗಳು ಸರ್ ತಮ್ಮೆಲ್ಲರಿಗೂ ಕೂಡ.
ನೀವೇನು ಮಾತಾಡ್ತೀರಿ?
ಈಗ ಇದು ಇವತ್ತಿನ ದಿನ ಶಿವಮೊಗ್ಗ ನಗರಕ್ಕೆ ಸಂಘಟನೆಯ ಒಂದು ಹಿತದೃಷ್ಟಿಯಿಂದ ನಾವು ಮತ್ತು ಗೌರವಾಧ್ಯಕ್ಷರು ನಿನ್ನೆ ಸಂಭಾಷಣೆ ಮಾಡ್ತಾ ಮಾಡ್ತಾ ಮಾತಾಡ್ತಾ ಸಮಯದಲ್ಲಿ, ಸರ್ ಫೋನಲ್ಲಿ ಬೇಡ, ನಾನು ನೀವು ಸಮಯ ಕೊಡೋದಾದರೆ ನಾನು ಶಿವಮೊಗ್ಗಕ್ಕೆ ಬರ್ತೀನಿ ಅಂತಕ್ಕಂ ಅಂತ ಮಾತಾಡಿದೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟು, ಬನ್ನಿರಿ ಸಿಂಗೆ ಅವರೇ, ನಾವು ನಿಮ್ಮ ಜೊತೇಲಿ ಇರ್ತೇವೆ, ನಿಮ್ಮ ಟೈಮ್ ಕೊಡ್ತೇವೆ ಅಂತಕ್ಕಂಥ ಒಂದು ನಮಗೆ ಮಾತು ಕೊಟ್ಟರು ಅಣ್ಣಪ್ಪ ಸರ್ ಅವರು. ಅದೇ ಥರವಾಗಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಕಲಬುರಗಿಯಿಂದ ಬಿಟ್ಟು ಇವತ್ತಿನ ದಿನ ಹತ್ತು ಗಂಟೆಗೆ ನಾವು ಶಿವಮೊಗ್ಗ ನಗರಕ್ಕೆ ಬಂದೆವು. ತದನಂತರ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ತಮ್ಮ ಒಂದು ಕಚೇರಿಗೆ ಬಂದು ನಮಗೆ ಆತ್ಮೀಯವಾಗಿ ತಾವು ಬರಮಾಡಿಕೊಂಡ್ರಿ. ಇಲ್ಲಿವರೆಗೆ ಮತ್ತು ತಾವೆಲ್ಲರೂ ಕೂಡ ಗೌರವಾಧ್ಯಕ್ಷರಾಗಿರ್ಬೋದು, ನಮ್ಮೆಲ್ಲ ಸಹಪಾಠಿಗಳು, ಸಂಘಟನೆಯ ಒಂದು ಪದಾಧಿಕಾರಿಗಳು ಎಲ್ಲರೂ ಕೂಡಿ ಇವತ್ತಿನ ದಿನ ನನಗೆ ತಮ್ಮ ಕಚೇರಿಯಲ್ಲಿ ಅದ್ಧೂರಿಯಾಗಿ ಆತ್ಮೀಯವಾಗಿ ಸ್ವಾಗತ ಕೋರಿ ನನಗೆ ಸನ್ಮಾನಿಸಿ ಗೌರವಿಸೋದಕ್ಕಾಗಿ ಈ ಒಂದು ರಾಜ್ಯ ಸಮಿತಿಗೆ ನನ್ನ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಒಂದು ಮಾತಂಗಿ ಪ ಆ, ಪರಿವರ್ತನಾ ವೇದಿಕೆಯನ್ನು ಇದೇ ಸಂಘಟನೆ. ಈ ಒಂದು ಸಂಘಟನೆ ರಾಜ್ಯ ತುಂಬೆಲ್ಲ ಒಂದು ಒಳ್ಳೆಯ ಒಂದು ಸಂಘಟನೆಯಾಗಿ, ಒಂದು ಒಳ್ಳೆಯ ಹೆಸರುವಾಸಿಯಾಗಿ, ಎಲ್ಲ ಒಂದು ಅನ್ಯ ನಮ್ಮ ಸಮಾಜದವರಿಗೆ ಅನ್ಯಾಯ, ಅತ್ಯಾಚಾರ, ದಬ್ ದಬ್ಬಾಳಿಕೆ ಆದರೆ ಅದಕ್ಕೊಂದು ಹೋರಾಟ ಮಾಡೋಂಥ ಶಕ್ತಿ ಆ ತಾಯಿ ಈ ನಮ್ಮ ರಾಜ್ಯ ಸಮಿತಿ ಎಲ್ಲರಿಗೆ ಮತ್ತು ಜಿಲ್ಲಾ ಸಮಿತಿ ಎಲ್ಲರಿಗೂ ಕೂಡ ಕೊಡಲಿ ಅಂತಕ್ಕಂಥ ಒಂದು ಆಶಿಸ್ತಾ, ಇವತ್ತಿನ ದಿನ ನನಗೆ ಸನ್ಮಾನಿಸಿ ಗೌರವಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ, ನನಗೆ ಶಿವಮೊಗ್ಗ ನಗರಕ್ಕೆ ಅದ್ದೂರಿಯಾಗಿ ಆತ್ಮೀಯವಾಗಿ ಸ್ವಾಗತ ಕೋರಿದ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಧನ್ಯವಾದ.
ಇಂದು ಶಿವಮೊಗ್ಗ ಜಿಲ್ಲೆಯ, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಶ್ರೀಯುತ ರವಿ ಸಿಂಗ್ ಸರ್ ಬಂದಿದ್ದಾರೆ. ಮೊದಲಿಗೆ ಭೀಮವಂದನೆಗಳು. ಕಾಲ ಭಾಳ ವಿಶೇಷವಾಗಿ ಇವತ್ತು ಅವರನ್ನು ಬರಮಾಡ್ಸ್ಕೊಂಡಿದ್ದಾರೆ. ಈ ಸಂಘಟನೆ ಮೋಸ್ಟ್ಲಿ ರಾಜ್ಯದಲ್ಲದೆ ರಾಷ್ಟ್ರದಲ್ಲೂ ಮುಂದಿನ ದಿನಗಳಲ್ಲಿ ತಮ್ಮಂಥ ಒಳ್ಳೊಳ್ಳೆಯ ವ್ಯಕ್ತಿಗಳಿಂದ, ಒಳ್ಳೊಳ್ಳೆಯ ನಾಯಕರಿಂದ ಬರಬೇಕು. ಹಾಗಾಗಿ ಈ ತಾಯಿಯ ಒಂದು ಮಹತ್ವ ರಾಜ್ಯ ಮತ್ತು ರಾಷ್ಟ್ರಗಳಲ್ಲೂ ನಮ್ಮ ಸಮಾಜದಲ್ಲಿ ಸುಮಾರು ಜನ ಸಮಾಜಗಳಿದ್ದಾರೆ. ಅದೇ ರೀತಿ ಎಲ್ಲ ಸಮಾಜಗಳಲ್ಲೂ ಭಾಳ ರಾಷ್ಟ್ರಗಳಲ್ಲಿ ಇದನ್ನು ಹಬ್ಬಿ ಪ್ರತಿ ಒಂದು ಮನೆ ಮನೆಯಲ್ಲೂ ಆ ತಾಯಿಯ ಅನುಗ್ರಹ, ತಾಯಿಯ ಒಂದು ಆಶೀರ್ವಾದ ಏನು ರಾಜ್ಯ ಗೌರವಾಧ್ಯಕ್ಷರಾಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಇಂಥ ಮಹಾ ವ್ಯಕ್ತಿಗಳಿಗೆ ಖಂಡಿತ ಆ ಸಂಘಟನೆ ಒಂದು ಒಳ್ಳೆಯ ಒಂದು ಅವಕಾಶ ಕೊಡುತ್ತೆ. ತಮಗೊಂದು ರಿಕ್ವೆಸ್ಟ್ ಸರ್, ದಯಮಾಡಿ ಅನೇಕ ಸಂಘಟನೆಗಳು ಇಲ್ಲಿದ್ದಾರೆ. ಈಗ ತಮ್ಮ ಬಂದಿದ್ದು ಭಾಳ ಅವರಿಗೆ ಒಂದು ಬಲಗೈ ರೀತಿ ಒಂದು ಬಲ ಸಿಕ್ಕಿದೆ. ಆ ಬಲಗೈ ಯಾವತ್ತೂ ಅವ್ರ ಜೊತೆ ಕೈ ಹಿಡೀಲಿ, ಆ ಬಲಗೈ ರೀತಿಯಲ್ಲಿ ಯಾವತ್ತೂ ಅವ್ರಿಗೆ ಸ್ಪಂದಿಸುತ್ತಾ ಈ ತಾಯಿಯ ಒಂದು ಸಂಘಟನೆ ಇಡೀ ನಾಡಿನ ಜನತೆಗೆಲ್ಲ ಹಬ್ಬಿ, ರಾಷ್ಟ್ರದಲ್ಲೂ ಹಬ್ಬಿ ಒಳ್ಳೆಯ ಹೆಮ್ಮರವಾಗಲಿ ಅಂತ ಈ ಇದರಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.